ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಸಮೋಸ ಮಾಡ್ತಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಸ್ಪೂನ್ ತುಪ್ಪ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಬಿಸಿ ಆಗಲಷ್ಟೇ, ಜಾಸ್ತಿ ಕಾಸೋದೇನು ಬೇಡ, ಕರಗಲಿ ಅಷ್ಟೇ. ತುಪ್ಪ ಬೆಚ್ಚ ಮಾಡ್ಕೊಂಡಿದ್ನೆಲ್ಲ, ಅದೇ ಪಾತ್ರೆಗೆ ಮೈದಾ ಸೇರಿಸ್ತದೀನಿ. 2 ಬೌಲ್ ಹಾಕ್ತದೀನಿ. ಇದನ್ನು ಕಲ್ಸ್ಕೊಳೋಣ. ಸ್ವಲ್ಪ ಉಪ್ಪು ಸೇರಿಸ್ತದೀನಿ. ಇದನ್ನು ತುಪ್ಪದಲ್ಲಿ ನೀಟಾಗಿ ಮಿಕ್ಸ್ ಮಾಡೋಣ. ಮೈದಾ ಹಿಟ್ಟು ನೀಟಾಗಿ ತುಪ್ಪದಲ್ಲಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈ ಥರ ಉಂಡೆ ಆಗಿದೆ ನೋಡಿ. ತುಪ್ಪದ ಬದಲಿ ಡಾಲ್ಡಾ ಕಾಸೆ ಹಾಕ್ಬೋದು. ಇವಾಗ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಹಿಟ್ಟು ಕಾಲ್ಸಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಲಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಒಂದು ಹಸಿಮೆಣಸಿಕಾಯಿ, ಈರುಳ್ಳಿ ತಗೊಂಡನಿ ಒಂದು ಬಟ್ಲು, ಎರಡನ್ನೂ ಒಂದೇ ಸರಿ ಹಾಕ್ತಿದ್ದೀನಿ. ಈರುಳ್ಳಿಗೆ ಸ್ವಲ್ಪ ಹಸಿ ಬಟಾಣಿ ತಗೊಂಡಿನಿ, ಇದನ್ನು ಸೇರಿಸ್ತದೀನಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ತದೀನಿ. ಆವಾಗಲೇ ಹಸಿಮೆಣ್ಸಿಕಾಯಿ ಹಾಕಿದ್ದೆ, ಒಂದು ಮೆಣ್ಸಿಕಾಯಿ ಹಾಕಿದ್ದೆ. ಸ್ವಲ್ಪ ಖಾರ ಪುಡಿ ಹಾಕ್ತಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಶುಂಠಿ ಹಾಕ್ತಿದ್ದೀನಿ, ಕಟ್ ಮಾಡಿದ್ದೀನಿ ಸಣ್ಣಕ್ಕೆ. ಕಾಲು ಸ್ಪೂನ್ ಜೀರಿಗೆ ಪೌಡ್ರ್ ಹಾಕ್ತಿದ್ದೀನಿ. ಕಾಲು ಸ್ಪೂನ್ ಗರಂ ಮಸಾಲ ಹಾಕ್ತಿದ್ದೀನಿ. ಅರ್ಧ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಿದ್ದೀನಿ. ಕಾಲು ಸ್ಪೂನ್ ಅರಿಶಿನ ಹಾಕ್ತಿದ್ದೀನಿ. ಒಂದು ಬಟ್ಲು ಅವಲಕ್ಕಿ ಹಾಕ್ತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಇದನ್ನು ನೀಟಾಗಿ ಸೇರ್ಸೋಣ. ಉಪ್ಪು ಖಾರ ಬೇಕಿದ್ದರೆ ಇನ್ನೊಂದು ಸರಿ ನೋಡಿ, ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸಮೋಸ ಪಲ್ಯ ರೆಡಿ ಆಯಿತು. ಕಾಲ್ಸಿರೋ ಹಿಟ್ಟು ನೆಂದಿದೆ ಚೆನ್ನಾಗಿ. ಅರ್ಧ ಗಂಟೆ ಆಯಿತು, ಸ್ಮೂತಾಗಿದೆ. ಕಟ್ ಮಾಡ್ಕೊಳ್ಳೋಣ ಚಪಾತಿ ಸೈಜಲ್ಲಿ.
ಚಪಾತಿ ಉಂಡೆ ಅಷ್ಟು ಸಾಕು. ಮೈದಾ ಹಿಟ್ಟು ಹಾಕಿ ಚಪಾತಿ ಉದ್ಕೊಂತೀನಿ. ಚಪಾತಿ ಅಷ್ಟು ತೆಳ್ಳಗಿರ್ಬೇಕು. ಚಪಾತಿ ಅಷ್ಟು ತೆಳ್ಳಗೆ ಉತ್ತಿದ್ದೀನಿ. ಹಂಚು ಕಾದಿದೆ. ಚಪಾತಿ ಉದ್ಕೊಂಡಿದ್ನಲ್ಲ, ಅದನ್ನು ಬೇಯಿಸ್ತೀನಿ. ಎರಡೆರಡು ಹಾಕಿ ಬೇಯಿಸ್ತೀನಿ. ಬೇಯಿಸೋದಂದರೆ ಜಾಸ್ತಿ ಬೇಯಿಸಂಗಿಲ್ಲ, ಸ್ವಲ್ಪ ಬೇಯಿಸ್ಬೇಕು. ಇಷ್ಟಾದರೆ ಸಾಕು. ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ನೆಲ್ಲ, ಅವನ್ನ ಕಟ್ ಮಾಡ್ಕೊತಾನೆ. ಇವಾಗ ಎಡ್ಜಸ್ ಎಲ್ಲ ಕಟ್ ಮಾಡ್ಕೊತೀನಿ. ಇವು ಏನು ವೇಸ್ಟ್ ಆಗಲ್ಲ. ಇವನು ಎಣ್ಣೆಗೆ ಫ್ರೈ ಮಾಡಿದರೆ ಪೂರಿ ಥರ ಆಗ್ತವು. ಸ್ವೀಟ್ ರೆಡಿ ಆದವು. ಸ್ವಲ್ಪ ಬಟ್ಲಲ್ಲಿ ಮೈದಾ ಹಿಟ್ಟು ತಗೊಂಡನಿ, ಸ್ವಲ್ಪ ನೀರು ಹಾಕ್ಯಂತೀನಿ. ಇದು ಪೇಸ್ಟು ಸೈಡಿಗೆ ಬಿಡಬಾರ್ದು ಅಂತೇಳಿ ಸಮೋಸ ಸೈಡಿಗೆ ಹಚ್ತೀನಿ. ಈ ಎಲೆ ತಗೊಂಡು ಈ ಥರ ಫೋಲ್ಡ್ ಮಾಡೋದು. ಈ ಮೂಲೆಗೆ ಈಗ ಹೀಗೆ ತಿರುಗಿಸಿ ಪೇಸ್ಟ್ ತಗೊಂಡು ಹಿಂಗೆ ಹಚ್ಬೇಕು. ಇದರೊಳಗೆ ಪಲ್ಯ ತುಂಬಿ ಇಲ್ಲಿ ಪೇಸ್ಟ್ ಗಮ್ ಹಚ್ಕೊಂಡು ಈ ಥರ ಮಡ್ಚೋದು. ನೋಡಿದ್ರಲ್ಲ, ಎಣ್ಣೆ ಕಾದಿದೆ. ಸೈಡ್ ಎಡ್ಜ್ ನೋಡಿ ಹಾಕ್ಬೇಕು, ಬಿಟ್ಕೊಂಡಿರ್ತವು. ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ, ತೆಗಿತಾ ಇದೀನಿ. ಸಮೋಸ ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.